Hi, hello, welcome back to Ashok Agro Studio. ರೈತ ಮಿತ್ರರೇ, ನಾವು ನಿಮ್ಮ ಅಶೋಕ್, ನೀವು ನೋಡ್ತಾ ಇದ್ದೀರಾ ASHOK AGRO STUDIO YouTube ಚಾನಲನ್ನು. ಸೊ ನಿಮ್ಮೆಲ್ಲರೂ ಸಹ ಈ ಒಂದು ವಿಡಿಯೋ ವೆರಿ ಇಂಪಾರ್ಟೆಂಟ್ ಅಂತ ನನಗನ್ಸುತ್ತೆ. ಸೊ ಅದರಲ್ಲೂ ಮೇಯ್ನ್ ಮುಖ್ಯವಾಗಿ ಯಾರಿಗೆ ಇಂಪಾರ್ಟೆಂಟು ಅಂತಂದರೆ, ಪ್ರೆಸೆಂಟ್ ಯಾರೆಲ್ಲ ಸೊ ಕಡಿಮೆ ಹಸುಗಳಿಂದ, ಅಂದರೆ ಆ ಒಂದೆರಡು ಹಸುಗಳಿಂದ ನಮ್ಮ ಒಂದು ಡೈರಿ ಫಾರ್ಮನ್ನು ತುಂಬಾ ಲಾರ್ಜ್ ಸ್ಕೇಲ್ಗೆ, ಅಂದರೆ ತುಂಬಾ ಹೆಚ್ಚು ಸಂಖ್ಯೆಗೆ ಹೆಚ್ಚಿಸ್ಕೊಳ್ಳೋದಕ್ಕೆ ಯಾರೆಲ್ಲ ಹೆಚ್ಚಿಸ್ತಾ ಇರ್ತಾರೋ ಮೇಯ್ನ್ಲಿ, ಸೊ ಅವರು ಈ ಒಂದು ವಿಡಿಯೋನ ಇಂಪಾರ್ಟೆಂಟಾಗಿ ನೋಡಬೇಕಾಗಿರುತ್ತೆ. ಸೊ ನಮ್ಮ ಒಂದು ಕೌ ಅಂದರೆ ಹಸುಗಳನ್ನು ಬೇರೆಲ್ಲ ಮಾರ್ಕೆಟಿಂದ ತರದಲ್ಲೇ, ಸೊ ನಮ್ಮಲ್ಲಿ ಇದರಲ್ಲಿರ್ತಕ್ಕಂತಹ ಹಸುಗಳಿಂದಲೇ ಬ್ರೀಡಿಂಗನ್ನು ಮಾಡಿಕೊಂಡು ಸೊ ಚೆನ್ನಾಗಿ ನಮ್ಮ ಒಂದು ಹಸುಗಳ ಸಂಖ್ಯೆಯನ್ನು ಹೆಚ್ಚಿಸಬೇಕು ಅಂತ ಯಾರೆಲ್ಲ ವೆಯ್ಟ್ ಮಾಡ್ತಾ ಇರ್ತಾರೋ, ಸೊ ಅಂಥವ್ರಿಗೋಸ್ಕರ ಸೊ ವಿಡಿಯೋ ಕೇವಲ ಅವರೊಬ್ಬರಿಗೆ ಅಲ್ಲ, ಸೊ ಯುವ ರೈತರು ಯಾರೆಲ್ಲ ಇದ್ದಾರೆ, ಸೊ ಡೈರಿ ಫಾರ್ಮನ್ನು ಡೆವಲಪ್ ಮಾಡುವ ಉದ್ದೇಶದಿಂದ ಇರೋ ಪ್ರತಿಯೊಬ್ಬರೂ ಸಹ ಈ ವಿಡಿಯೋನ ಕಂಪಲ್ಸರಿ ನೀವು ವಾಚ್ ಮಾಡಬೇಕಾಗುತ್ತೆ. ಸೊ ಯಾಕೆಂದರೆ ನಿಮ್ಗೆ ಆ ಇನ್ಫಾರ್ಮೇಷನ್ ಕೊಡೋದಕ್ಕೋಸ್ಕರ ಈ ಒಂದು ಆ ವಿಡಿಯೋ ಮಾಡ್ತಾ ಇದ್ದೀನಿ. It's very important topic. ಏನು ಈ ಟಾಪಿಕ್ ಅಂತಂದರೆ, ಈ ವಿಡಿಯೋದಲ್ಲಿ ಬಂದುಬಿಟ್ಟು ಕರು ಹಾಕಿದ ತಕ್ಷಣ, ಸೊ ಪ್ರೆಸೆಂಟ್ ಈಗ ಒಂದು ಹಸು ಕರು ಹಾಕಿದೆ, ಅದು ನೆಕ್ಸ್ಟ್ ಎಷ್ಟು ದಿವಸಕ್ಕೆ semen ಕೊಡಿಸ್ಬೇಕು, ಅಂದರೆ ಬೆದೆಗೆ ಬರುತ್ತೆ, ಹೀಟ್ಗೆ ಎಷ್ಟು ದಿವಸಕ್ಕೆ ಹೀಟಿಗೆ ಬರುತ್ತೆ, ಅದಾದ ನಂತರ ಯಾವ ಟೈಮಲ್ಲಿ ಹೀಟ್ ಕೊಡಿಸ್ಬೇಕು, ಅಂದರೆ ಸೆಮೆನನ್ನು ಕೊಡಿಸ್ಬೇಕು, ಸಾರಿ ಎಷ್ಟು ದಿವಸಕ್ಕೆ ಬೆದೆಗೆ ಬರುತ್ತೆ ಮತ್ತು ಯಾವಾಗ semen ಕೊಡಿಸ್ಬೇಕು, ಆ semen ಕೊಡಿಸೋದಕ್ಕೆ ರೈಟ್ ಟೈಮ್ ಯಾವುದು, ಯಾವ ಸಮಯದಲ್ಲಿ semen ಕೊಡಿಸಿದ್ರೆ ಅದು ನಿಲ್ಲುತ್ತೆ, ಸೊ ಯಾವಾಗ ಕೊಡಿಸಿದ್ರೆ ಅದು ಸೊ ಫೈಲ್ ಆಗುತ್ತೆ. ಸೊ ಆ ಒಂದು ಮುಖ್ಯವಾದ ಒಂದು ಟಾಪಿಕ್ ಮೇಲೆ ಸೊ ಈ ವಿಡಿಯೋನ ಮಾಡೋದಕ್ಕೋಸ್ಕರ ನಿಮಗೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋನ ಲೇಟ್ ಮಾಡ್ದಲೆ ಸೊ ವಿಡಿಯೋನ ಸ್ಟಾರ್ಟ್ ಮಾಡೋದು. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಚಾನಲನ್ನು ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದೀರಾ, ವಾಚ್ ಮಾಡ್ತಾ ಇದ್ದೀರೋ, ಸೊ ಅವರು ಖಂಡಿತ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಆಗೋದ್ರ ಮುಖಾಂತರ ಸೊ ನಮ್ಮ ಒಂದು ಹೊಸ ಹೊಸ ವಿಡಿಯೋಗಳನ್ನು ಬೇಗ ನೀವು ಸಹ ಆ ನೋಟಿಫಿಕೇಷನ್ ಪಡ್ಕೋಬೋದು, ವಾಚ್ ಮಾಡ್ಬೋದು. ಸೊ ಈಗ ಪ್ರೆಸೆಂಟ್ ಯಾರೆಲ್ಲ ನೋಟಿಫಿಕೇಷನ್ಸ್ ಬರ್ದಲೇ ಇರ್ತಕ್ಕಂಥವ್ರು ಸುಮಾರು ಜನ ಇದ್ದಾರೆ. ಯಾಕೆಂತಂದರೆ ಸಬ್ಸ್ಕ್ರೈಬ್ ಆಗಿರ್ತಾರೆ, ಬಟ್ ಅವರು ಆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ ಅಲ್ಲಿ ಪರ್ಸ್ನಲೈಸ್ ಬದಲಾಗಿ ಆಲ್ ಕ್ಲಿಕ್ ಮಾಡಿದ್ರೆ ಸೊ ನೀವು ಸಹ ನೋಟಿಫಿಕೇಷನ್ ಬರುತ್ತೆ. ಸೊ ಸುಮಾರು ಜನಕ್ಕೆ ನೋಟಿಫಿಕೇಷನ್ಸ್ ಬರಲ್ಲ ಅಂದರೆ ನೀವು ಸಹ ಬೆಲ್ ಬಟನ್ ಕ್ಲಿಕ್ ಮಾಡಿಬಿಟ್ಟು ಮತ್ತೊಮ್ಮೆ ಅದರಲ್ಲಿರುವಂತಹ ಆಲನ್ನು ಕ್ಲಿಕ್ ಮಾಡಿ. ಸೊ ಆಗ ಖಂಡಿತ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ಆಗ ನೀವು ಸಹ ಬೇಗನೆ ವಾಚ್ ಮಾಡ್ಬೋದು. ಸೊ ಪ್ರೆಸೆಂಟ್ ನಾವೀಗ ಮಾತಾಡುವಂತಹ ಟಾಪಿಕ್ ಬಂದುಬಿಟ್ಟು, ಸೊ ಕರು ಹಾಕಿದ ತಕ್ಷಣ ಈಗ ಒಂದು ಹಸು ಇದೆ, ಅದು ಈಗ ಕರು ಹಾಕಿದೆ, ನೆಕ್ಸ್ಟ್ ಎಷ್ಟು ದಿನಕ್ಕೆ ಸೆಮೆನ್ಗೆ ಬರುತ್ತೆ ಅಂತ ಅಂದರೆ, I mean ಹೀಟ್ಗೆ ಬರುತ್ತೆ ಅಂತ ಅಂದರೆ, ಸೊ ಯಾವುದೇ ಹಸು ಆಗಲಿ ಒಂದು ಕರು ಹಾಕಿದ ತಕ್ಷಣ, ಅಂದರೆ ಕರು ಹಾಕಿದ ದಿನದಿಂದ 30-35 ದಿನಕ್ಕೆ ಮತ್ತೆ ಅದು ಅಂಡಾಣುಗಳು ಬಿಡುಗಡೆಯಾಗಿ ಬೆದೆಗೆ ಬರ್ತಕ್ಕಂತಹ ಚಾನ್ಸಸ್ ಇರುತ್ತೆ. 35 ಡೇಸ್ಗೆ ಸೊ ಬೆದೆಗೆ ಬರುತ್ತೆ. ಆವಾಗ ನೀವೇನಾದರೂ ಬೆದೆಗೆ ಕೊಡಿಸಿದ್ರೆ ಸೊ ಅದು ನಿಲ್ಲುತ್ತಾ ಅಂತ ಅಂದರೆ ಸೊ ನಿಲ್ಲೋದಿಲ್ಲ. ಯಾಕೆ ಆ ಒಂದು 35 ಡೇಸಲ್ಲಿ ಫಸ್ಟ್ ಬೆದೆಗೆ ಕೊಡಿಸಿದಾಗ ನಿಲ್ಲೋಲ್ಲ ಅಂತ ಅಂದರೆ, ಕೊಡಿಸ್ಲೂಬಾರ್ದು ಅದು.
ಸೊ ಯಾಕೆ ಕೊಡಿಸ್ಬಾರ್ದು ಅನ್ನೋದನ್ನು ಫಸ್ಟ್ ಹೇಳ್ತೀನಿ. ಸೊ ಮೇಯ್ನ್ಲಿ ಆ ಕರು ಹಾಕಿ 30 ದಿವಸ ಆಗಿರುತ್ತೆ. ಆ ಒಂದು ಕರುವನ್ನು ಸುಮಾರು kgಯಷ್ಟು ವೆಯ್ಟ್ ಇರುವಂಥ ಕರುವನ್ನು ಹೊತ್ತಿರುವ ಗರ್ಭಕೋಶ ಆ ಒಂದು ಹಸುವಿನಲ್ಲಿರುತ್ತೆ. ಆ ಗರ್ಭಕೋಶ ಮತ್ತೊಂದು ಸೆಮೆನನ್ನು ಪಡ್ಕೊಂಡು, ಆ ವೀರ್ಯವನ್ನು ಪಡ್ಕೊಂಡು ಅದು ರೆಡಿ ಅಂದರೆ ಅದನ್ನು ಪಕ್ವಗೊಳಿಸೋದಕ್ಕೆ ರೆಡಿ ಇರೋದಿಲ್ಲ. ಸೊ 35 ದಿನದಲ್ಲಿ ಆ ಒಂದು ಗರ್ಭಕೋಶ ಅಂದರೆ ಅಷ್ಟು ವೆಯ್ಟನ್ನು ಹೊತ್ತಂತಹ ಗರ್ಭಕೋಶ ಸೊ ಮತ್ತೆ ಅದು ಸೆಮೆನನ್ನು ತಗೊಂಡು ಅದನ್ನು ಪೋಷಿಸೋದಕ್ಕೆ ರೆಡಿ ಇರೋದಿಲ್ಲ. ಸೊ ಆ ಒಂದು ಗರ್ಭಕೋಶ ರೆಡಿ ಇರೋದಿಲ್ಲ. ಹಾಗಾದರೆ ಯಾವಾಗ ರೆಡಿ ಇರುತ್ತೆ ಅಂದರೆ ಕನಿಷ್ಠ 50-60 ದಿವಸ ಬೇಕಾಗುತ್ತೆ. ಅಂದರೆ ಪುನಃ 25 ದಿವಸದ ಮೇಲ್ಗಡೆ ಕಂಪಲ್ಸರಿ ಪ್ರತಿಯೊಂದು 25 ದಿವಸಕ್ಕೆ ಒಂದ್ಸಲ ಆ ಒಂದು ಬೆದೆ ಬರ್ತಾ ಇರುತ್ತೆ. ಸೆಮೆನ್ ಕೊಡಿಸದೆ ಹೋದರೆ ಪುನಃ ಪುನಃ ಬರ್ತಾ ಇರುತ್ತೆ. ಸೊ ನೀವು ಎರಡನೇ ಬೆದೆ ಬಂದಾಗ ಆ 60 ದಿನದ ನಂತರ ಎರಡನೇ ಬೆದೆ ಏನು ಬರುತ್ತೆ, ಸೊ ಅಷ್ಟೊತ್ತಿಗೆ ನಿಮ್ಮ ಒಂದು ಹಸುವಿನ ಒಂದು ಗರ್ಭಕೋಶ ಸೊ ರೆಡಿ ಇರುತ್ತೆ, ಸೆಮೆನನ್ನು ಸ್ವೀಕರಿಸುತ್ತೆ, ಅದನ್ನು ಹೊರೋದಕ್ಕೂ ಮತ್ತು ಅದನ್ನು ಪೋಷಿಸೋದಕ್ಕೂ ರೆಡಿ ಇರುತ್ತೆ. ಸೊ ಆವಾಗ ಕೊಡಿಸಿದ್ರೆ ಅದು ಉತ್ತಮ. ಸೊ ಒಂದು ವೇಳೆ ಫಸ್ಟೇ ಕೊಡಿಸಿದ್ರೆ ಅಂದರೆ ಬೆದೆಗೆ 30 ದಿವಸಕ್ಕೆ ಬರುತ್ತೆ, ಬಟ್ ಗರ್ಭಕೋಶ ರೆಡಿ ಇರೋದಿಲ್ಲ, ಅದನ್ನು ಸ್ವೀಕರಿಸೋದಕ್ಕೆ ಸ್ವೀಕರಿಸುತ್ತೆ, ಬಟ್ ಅದು ಫೈಲ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಯಾಕೆ ಅಂತಂದರೆ ಅದು ತುಂಬ ವೆಯ್ಟನ್ನು ಹೊತ್ತಂತಹ ಹಿಗ್ಗಿರುತ್ತೆ. ಅದು ಮಾಮೂಲಿ ಸ್ಟೇಜ್ಗೆ ಬರಬೇಕು ಅಂತ ಅಂದರೆ it will take 40 ದಿವಸ ಬೇಕೇ ಬೇಕು, 35ರಿಂದ 40 ದಿವಸ ಬೇಕಾಗುತ್ತೆ ಆ ಹಿಗ್ಗಿರ್ತಕ್ಕಂತಹ ಗರ್ಭಕೋಶ. ಸೊ ಮಾಮೂಲಿ ಸ್ಟೇಜ್ಗೆ ಅಂದರೆ ಮೊದಲು ಏನು ಸ್ಟೇಜ್ ಇರುತ್ತೆ ಅದಕ್ಕೆ ಬರಬೇಕಂದ್ರೆ ಸೊ ಅಷ್ಟು ಟೈಮ್ ತಗೊಳುತ್ತೆ. ಆ ಟೈಮ್ ನಂತರ ನೀವು ಕೊಡಿಸೋದ್ರೆ ಅದು ಅಕ್ಸೆಪ್ಟ್ ಮಾಡುತ್ತೆ, ಒಳ್ಳೆ ಫಲವಾಗುತ್ತೆ. I means ಅದು ಸೆಮೆನ್ ಸಕ್ಸಸ್ ಆಗುತ್ತೆ. ಸೊ ಲೇಟಾಗಿ ಕೊಡಿಸಿದ್ರು ಸಹ, ಸೊ ಅಂದರೆ ತುಂಬ ಲೇಟ್ ಆದರೂ ಸಹ ನಮಗೆ ಲಾಸು. ತುಂಬ ಲೇಟಾಗಿ ಕೊಡಿಸ್ಬಾರ್ದು. ಯಾಕೆ ಅಂತ ಅಂದರೆ 60 ದಿವಸ ಆಯಿತು, ಸೊ ಬೆದೆಗೆ ಬಂತು, ನಾವು ಕೊಡಿಸ್ಲಿಲ್ಲ, ಸೆಮೆನನ್ನು ಮಾಡಿಸ್ಲಿಲ್ಲ. ಸೊ ನೆಕ್ಸ್ಟ್ ಸೆಮೆನಿಗೆ ಬಂತು, ಆಗಲೂ ಮಾಡಿಸ್ಲಿಲ್ಲ. ನೆಕ್ಸ್ಟ್ ಅಂದರೆ ಕನಿಷ್ಠ 3 ತಿಂಗಳು ಅದು ದಾಟಿ ಹೋದಾಗ ಸೊ ನಿಮಗೇನು ಲಾಸ್ ಆಗುತ್ತೆ ಅಂದರೆ 4-5ನೇ ತಿಂಗಳಲ್ಲಿ ಕೊಡಿಸಿದಾಗ ಸೊ ಆ ಒಂದು ಹಸು ಹಾಲು ಕೊಡುವಂತಹ ಚಾನ್ಸಸ್ ಇರೋದು 7 ತಿಂಗಳು, ಇಲ್ಲಿ 7 ತಿಂಗಳು, 8 ತಿಂಗಳೊಳಗಡೆ. ಸೊ ಅಷ್ಟು ಅಂದರೆ ಈಗ ಆಲ್ರೆಡಿ 4 ತಿಂಗಳಾಗೋಗಿದೆ, ರಿಮೈನಿಂಗ್ ಒಂದು 4 ತಿಂಗಳು ಹಾಲು ಕೊಡುತ್ತೆ. ಅದಾದ ನಂತರ ನೀವು ಸೆಮೆನ್ ಕೊಡಿಸಿ 9 ತಿಂಗಳು ವೆಯ್ಟ್ ಮಾಡಬೇಕಂದ್ರೆ ಡ್ರೈ ಪೀರಿಯಡ್ ಇಲ್ಲಿ ತುಂಬಾ ಜಾಸ್ತಿ ಆಗುತ್ತೆ. ಅದು 3ರಿಂದ 4 ತಿಂಗಳು ಡ್ರೈ ಪೀರಿಯಡ್ ಇರುತ್ತೆ. ಅಂದರೆ ಹಸುವನ್ನು 3ರಿಂದ 4 ತಿಂಗಳು ಸೊ ನೀವು ಜಸ್ಟ್ ಹಾಗೆ ಮೇಯಿಸ್ತಾ ಇರಬೇಕಾಗುತ್ತೆ ಅದು ಮತ್ತೆ ಕರು ಹಾಕೋದಕ್ಕೆ. ಬಟ್ ನೀವು ಕರೆಕ್ಟಾಗಿ 60 ಡೇಸ್ಗೆ ಕೊಡಿಸಿದ್ರೆ, ಸೊ 8 ತಿಂಗಳು ನಿಮ್ಗೆ ಏನಾದರೂ ಹಾಲು ಕೊಡುವಂತಹ ಹಸು 8 ತಿಂಗಳಿದ್ದರೆ, ಸೊ ನೀವು 60 ದಿನ ಅಂದರೆ 2 ಮಂತ್ಸ್ ಆಗಿರುತ್ತೆ ಕೊಡಿಸಿದಾಗ. ಸೊ ಅದು 8 ತಿಂಗಳು ಅಂತ ಅಂದರೆ 6 ತಿಂಗಳು ನೀವು ಸೆಮೆನ್ ಆದ ನಂತರ 6 ತಿಂಗಳಿಗೆ ನೀವು ಹಾಲನ್ನು ಕರ್ಕೋತೀರ. ಸೊ ನೆಕ್ಸ್ಟ್ 2 ಮಂತ್ಸು ನೀವು ಡ್ರೈ ಪೀರಿಯಡಲ್ಲಿ ಬಿಟ್ಟಾಗ ನೆಕ್ಸ್ಟ್ ಅದು ಲ್ಯಾಕ್ಟೇಷನ್ಸ್ಗೆ ಕರು ಹಾಕುತ್ತೆ. ಸೊ ಆಗ ಒಳ್ಳೆಯದಿರುತ್ತೆ. ಸೊ ಅದಕ್ಕೋಸ್ಕರ ಸೆಮೆನ್ಗೆ ಬಂದಂತಹ ಈಟಿಗೆ ಬಂದಂತಹ ಹಸುವನ್ನು ಫಸ್ಟ್ ಲ್ಯಾಕ್ಟೇಷನ್ ನಾನು ಆದ ನಂತರ, ಅಂದರೆ ಈಗ ಕರು ಹಾಕಿದೆ, ಸೊ ಅದು ನೆಕ್ಸ್ಟು 35 ದಿವಸಕ್ಕೆ ಬರುತ್ತೆ. ಬಟ್ ಆ ಕೊಡಿಸ್ಬೇಡಿ. ನೆಕ್ಸ್ಟ್ ಎರಡನೇ ಒಂದು ಬೆದೆಗೆ ಬಂದಾಗ ಕೊಡಿಸಿ, ಆಗ ಕಟ್ಟುತ್ತೆ ಅದು. ಸೊ ಕೆಲವೊಂದು ಕಟ್ತಾ ಇಲ್ಲ. ಸೊ ಏನು ಪ್ರಾಬ್ಲಮ್ಸ್ ಅಂದರೆ, ಸೊ ನಾವೆಲ್ಲ ಆಲ್ರೆಡಿ ಬೇರೆ ವಿಡಿಯೋಗಳಲ್ಲಿ ಆ ಒಂದು ಮಾಹಿತಿಯನ್ನು ಹಂಚ್ಕೊಂಡಿದ್ದೇವೆ. ಸೊ ಸುಮಾರು ಕಾರಣಗಳಿರ್ಬೋದು ಕಟ್ಟದೇ ಇರೋದಕ್ಕೆ. ಸೊ ಏನೆಲ್ಲ ಮಾಡಬೇಕು ಕಟ್ಟೋದಕ್ಕೋಸ್ಕರ ಏನು ಮಾಡಬೇಕು ಅಂದರೆ, ಸೊ ನೀವು ಪೌಷ್ಟಿಕ ಆಹಾರವನ್ನು ಕೊಡಬೇಕಾಗುತ್ತೆ. ಕೆಮಿಕಲ್ ಫ್ರೀ ಇರತಕ್ಕಂತಹ ಪೌಷ್ಟಿಕ ಆಹಾರವನ್ನು ಕೊಟ್ಟರೆ ಖಂಡಿತ ಕಟ್ಟುತ್ತೆ. ಸೊ ಅಥವಾ ಗರ್ಭಕೋಶನ ಒಂದು ಸೋಂಕು ಇದ್ದರೂ ಸಹ ಕಟ್ಟೋದಿಲ್ಲ, semen ಡಿಸ್ಚಾರ್ಜ್ ಆಗುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಸೊ ಅದನ್ನು ನೀವು ಡಾಕ್ಟರ್ ಬಳಿ ಚೆಕ್ ಮಾಡಿಸ್ಕೋಬೇಕಾಗುತ್ತೆ. ಗರ್ಭಕೋಶವನ್ನು ಕ್ಲೀನ್ ಮಾಡಿಸ್ತಾರೆ ಅಂತ ಹೇಳ್ತಾರೆ. ಸೊ ಆ ಒಂದು ಹಸುವಿನ ಒಂದು ಗರ್ಭಕೋಶದ ಮೇಲೆ ಡಿಪೆಂಡ್ ಆಗಿರುತ್ತೆ ಕ್ಲೀನ್ ಮಾಡಿಸೋದಾ ಬೇಡವಾ ಅನ್ನೋದು. ಸೊ ನೀವು ಖಂಡಿತ ವೆಟರ್ನರಿ ಸ್ಟಾಫನ್ನು ಕಾಂಟ್ಯಾಕ್ಟ್ ಮಾಡಿ ಅದರ ಡೀಟೇಲ್ಸ್ ತಗೊಳ್ಳಿ. ಸೊ ನಾನು ನೇರವಾಗಿ ಈ ರೀತಿ ಮಾಡಿ ಈ ರೀತಿ ಮಾಡಿ ಅಂತ ಹೇಳಿದ್ರೆ ನಾನೊಂದು ಹೇಳಿ ನೀವೊಂದು ಮಾಡಿ, ಸೊ ಅದನ್ನು ಹಾಳು ಮಾಡೋದು ಬೇಡ. ಪ್ರೆಸೆಂಟ್ ಸಿಚುಯೇಷನ್ಸ್ ಅದು ಏನಿದೆ ಅಂತಂದು ಅಲ್ಲಿ ಟೆಸ್ಟ್ ಮಾಡಿ ಚೆಕ್ ಮಾಡಿ ಸೊ ನಿಮಗೆ ಟ್ರೀಟ್ಮೆಂಟ್ ಕೊಡೋದು ಉತ್ತಮವಾಗಿರುತ್ತೆ. ಸೊ ಆ ಉದ್ದೇಶಕ್ಕೋಸ್ಕರ ಸೊ ಯಾರೆಲ್ಲ ಈ ಒಂದು ಸೆಮೆನನ್ನು ಮಾಡಿಸುವಂತಹ ಸಮಯದಲ್ಲಿ ಕರು ಹಾಕಿ 60 ದಿನದ ನಂತರ ಸೊ ನೀವು ಖಂಡಿತ semen ಮಾಡಿಸಿ, ಆಗ ಎರಡನೇ ಬೆದೆ ಬಂದಾಗ ಮಾಡಿಸಿ. ಸೊ ನಿಮ್ಮ ಒಂದು semen ಸಕ್ಸಸ್ ಆಗುವಂಥ ಚಾನ್ಸಸ್ ಮ್ಯಾಕ್ಸಿಮಮ್ ಇರುತ್ತೆ. ಸೊ ಆವಾಗ ಒಳ್ಳೆ ಕರುವನ್ನು ಹಾಕುತ್ತೆ, ಒಳ್ಳೆ ಹಾಲು ಕೊಡೋದಕ್ಕೂ ಸಿದ್ಧವಾಗುತ್ತೆ ನೆಕ್ಸ್ಟ್ ಲ್ಯಾಕ್ಟೇಷನ್ಸ್ಗೆ. ಸೊ ಈ ಒಂದು ಮಾಹಿತಿ ಸೊ ಸಿಂಪಲ್ಲಾಗಿ ಇಷ್ಟ ಆಗಿರುತ್ತೆ. ಸೊ ಇದು ನಿಮ್ಗೆ ಇಷ್ಟ ಆಗಿದೆ ಅಂತ ಯಾರಿಗೆಲ್ಲ ಇಷ್ಟ ಆಗಿದೆ ಖಂಡಿತ ಒಂದು ಲೈಕ್ ಮಾಡಿ. ಸೊ ಹಾಗೇನೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much.